ಗೋಕುಲದಲ್ಲಿ ಪ್ರವಚನ ಮಾಡ್ತಾ ಇರುವಾಗ ಪ್ರವಚನ ಆರಂಭವಾಯಿತು. ಆರಂಭ ಆದ ನಂತರ ಅವರ ಪ್ರವಚನದ ನುಡಿಗಳನ್ನ ಅಲ್ಲಲ್ಲೇ ಅಲ್ಲಲ್ಲೇ ಒಂದಿಷ್ಟು ಬರೀತಾ ಬರೀತಾ ಹೊರಟರು. ಚಿಕ್ಕ ಚಿಕ್ಕ ವಾಕ್ಯಗಳನ್ನ, ಸಣ್ಣ ಸಣ್ಣ ವಾಕ್ಯಗಳನ್ನ ಒಂದು 2-3 ಸಾಲಿನಲ್ಲಿ ಅವರ ಅಭಿಪ್ರಾಯವನ್ನು ತಿಳಿಸುವಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಲೆ ಅವ್ರಿಗೆ ಕರಗತಾಯಿತು. ಸ್ವತಃ ನಾನೇ ಇವರು ತುಕಾರಾಮ್ಜಿ ಅಂತ ತಿಳ್ಕೊಂಡು ಪರಿಚಯ ಮಾಡಿಕೊಟ್ಟಾಗ ಏನು ಅಂತ ವಿಶೇಷ ಅಂತ ಕೇಳಿದಾಗ, ಅವರ ಬರಿತಾ ಹೋಗ್ತಿದೆ ಅಂತಂದಾಗ ಅವರಂದ್ರು, ಈ ಬರಿತಾನೇ ಇರ್ರಿ, ನಿಲ್ಲಬಾರದು ನಿಮ್ಮ ಲೇಖನ ಅಂತ ತಿಳ್ಕೊಂಡು ಏನು ಆಶೀರ್ವಾದ ಮಾಡಿದ್ರು. ಆ ಆಶೀರ್ವಾದ ಆಯಿತು. ಅಂದಿನಿಂದ ಹಿಡಿದುಕೊಂಡು ಇಂದಿನವರೆಗೂ ಅವರ ದೇಹ ಬಿಡುವ ದಿವಸ, ದೇಹ ಬಿಡ್ತಾರಂತ ನಾವು ಹೇಳಿಲ್ಲ, ಪುಸ್ತಕ ರೆಡಿಯಾಗಿದೆ. ಯಾವುದು ಹೆಜ್ಜೆಗಳು ಸುಂದರ ಜೀವನಕ್ಕೆ ಅಂದದ ನುಡಿಗಳು ಅಂತಕ್ಕಂಥ ಒಂದು ಪುಸ್ತಕ ಪ್ರಿಂಟ್ ಮಾಡಿಸಿದ್ರು. ಮೊದಲನೇ ಪುಸ್ತಕ ಅದನ್ನು ತಗೊಂಬರಿ ಬಿಡುಗಡೆ ಮಾಡಿಸೋಣ ಅಂತ ತಿಳ್ಕೊಂಡು ಹೇಳಿದ್ದೆ. ಅವತ್ತೇ ದೇಹ ಬಿಡೋದ ಗೊತ್ತದ ನನ್ನ ದೇಹ ಬಿಡ್ತಾರ ಅಂತ ತಿಳ್ಕೊಂಡು, ಆದ್ರೂ ತಗೊಂಬರ ಅಂತ ತಿಳ್ಕೊಂಡು ಹೇಳಿದ್ದೆ. ಅದಕ್ಕೆ ಅವಕಾಶ ಅಂತಕ್ಕಂಥದ್ದು ಇರ್ಲಿಲ್ಲ. ತಗೊಂಡ್ ಬಂದ್ರು. ವಿಚಿತ್ರ ಅಂತಂತಂದ್ರೆ 12 ಗಂಟೆಗೆ ನಾನು ಫೋನ್ ಹಚ್ಚಿದೆ. ಇವ್ರು ಹೇಳಿದ್ರು ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡು, ಬರ್ರಿ ಅಪ್ಪ ಅವರು ದೇಹ ಬಿಟ್ಟ. ಅವ್ರಿಗೆ ಹೇಳಿರ್ಲಿಲ್ಲ. ಅವರಿಗೆ ಮತ್ತೆ ಹೊಳ್ಳಿ ತಗೊಂಡು ಹೋಗಬಾರ್ದು ಪುಸ್ತಕಗಳನ್ನ ಅಂತ ತಿಳ್ಕೊಂಡು ಅಂತ ಹೇಳಿ ಬಿಡುಗಡೆ ಮಾಡಿಸ್ಬೇಕಂತ ತಿಳ್ಕೊಂಡು ಮರಳಿ ತಗೊಂಬರ ಹೋಗ್ಬಾರ್ದು ಅಂತ ತಿಳ್ಕೊಂಡು ಹೇಳಿದಾಗ ಬಂದ್ರು. ಸುಮ್ಮನೆ ಅಪ್ಪವರ ಪಾರ್ಥಿವ ಶರೀರಕ್ಕೆ ಆಧ್ಯಾತ್ಮದ ಜೀವನದ ಆ ಒಂದು ಸ್ಪರ್ಶವನ್ನು ಮಾಡಿಸಿ ಅವರನ್ನು ಬಿಡುಗಡೆ ಮಾಡಿಬಿಡೋಣ, ಅದೇ ಬಿಡುಗಡೆ ಆದಂಗಪ್ಪ ಅಂತ ತಿಳ್ಕೊಂಡು ಅಂತ ಹೇಳಿದ್ವಿ. ಆದರೆ ಎಷ್ಟು ಅದ್ಭುತ ಚಮತ್ಕಾರ ಆಯಿತು ಅಂತಂತಂದ್ರೆ, ಪುಸ್ತಕಗಳನ್ನು ತಗೊಂಡು ಬಂದ ನಂತರ ಸೈನಿಕ ಶಾಲೆಯಲ್ಲಿ ಅಪ್ಪವರ ಅಂತಿಮ ದರ್ಶನಕ್ಕೆ ಇರಿಸಿದಾಗ ಲಕ್ಷ ಲಕ್ಷ ಜನ ಪ್ರವಾಹ ರೂಪದಲ್ಲಿ ಹರಿದು ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನೇ ಅದನ್ನು ಅವಕಾಶ ಮಾಡಿಕೊಂಡು ಡಾಕ್ಟರ್ ಸಿದ್ಧಾನಂದ ಸ್ವಾಮಿಗಳು ನಾನು ಕೂಡಿಕೊಂಡು ನಿಡಸೋಸಿಯ ಜಗದ್ಗುರು ಅಂತಿಮ ದರ್ಶನಕ್ಕೆ ಬಂದಿದ್ದರು. ಅವರು ಪುಸ್ತಕ ಪ್ರೇಮಿಗಳು, ನಿಡಸೋಸಿಯ ಜಗದ್ಗುರು ಮಹಾಸನ್ನಿಧಿಯವರು. ನಾನು ಅಂದುಕೊಂಡೆ ಇವರಿಂದಲೇ ಈಗ ಬಿಡುಗಡೆ ಮಾಡಿಸೋಣ ಅಂತ ತಿಳ್ಕೊಂಡು ಅಂತ ಹೇಳಿ ಅಪ್ಪವರ ಆ ಅಂತಿಮ ದರ್ಶನದ ಸಮಯದಲ್ಲಿ ಅವರ ಹಸ್ತಸ್ಪರ್ಶವನ್ನು ಮಾಡಿಸಿ ತಂದು ಒಂದಿಷ್ಟು ಪುಸ್ತಕಗಳನ್ನ ನಿಡಸೋಸಿ ಜಗದ್ಗುರು ಅವರ ಹಸ್ತದಿಂದ ಬಿಡುಗಡೆ ಮಾಡಿಸಿದ್ವಿ. ಅಂದು ಏನು ಬಿಡುಗಡೆ ಆಗಿದೆ, ಅದು ಆದ ನಂತರದಲ್ಲಿ ಮುಂದೆ 8 ಗ್ರಂಥಗಳು ಬಿಡುಗಡೆ. ಇವತ್ತು 8ನೇ ಗ್ರಂಥ ಬಿಡುಗಡೆ ಮಾಡಿದೆ. ಪ್ರತಿನಿತ್ಯವೂ ಕೂಡ ಒಂದೊಂದು ಜೀವನಕ್ಕೆ ಉಪಯೋಗ ಆಗ್ತಕ್ಕಂಥ ಒಂದೊಂದು ವಾಕ್ಯಗಳನ್ನ ಮೊಬೈಲ್ನಲ್ಲಿ ನಮ್ಗೆ ಹರಿಬಿಡ್ತಾರೆ. ಬೆಳಗ್ಗೆ ಎದ್ದು ಕೂಡಲೇ 5 ಗಂಟೆಗೆ ಬಂತು ಅಂತಂದ್ರೆ ಮೆಸೇಜ್ ಬಂತಂದ್ರೆ ಅವ್ರದೇ. 5 ಗಂಟೆಗೆ ಎದ್ದು ಎಲ್ಲರೂ ಎಷ್ಟು ನಂಬರ್ಗಳ ಅವರ ಸಂಪರ್ಕಕ್ಕೆ ಬಂದಿದ್ದಾರೆ, ಅವ್ರಿಗೆ ಒಂದೊಂದು ಎದ್ದು ಕೂಡಲೇ ಅದನ್ನು ನೋಡಿ ಜೀವನವನ್ನು ಮುಂದುವರಿಸಲಿ ಅಂತ ಹೇಳ್ಕೊಂಡು ನಿಜಗೊಂಡು ಹೇಳ್ತಾರೆ. ನೆನೆಯುವುದು ಅನುದಿನದ ಉದಯ ಕಾಲದ ಎಚ್ಚರಿಕೆಯೊಳಗಿರುತ್ತ ಗುರುಮೂರ್ತಿಯನ್ನು.
ಫಸ್ಟ್ ನಾವು ಮೊಟ್ಟ ಮೊದಲಿಗೆ ಅಂತ ಗುರುಮೂರ್ತಿಯನ್ನು, ಆ ಗುರುಗಳನ್ನು ನೆನೆಸ್ಬೇಕಂತಕ್ಕಂಥದ್ದು, ಆ ಗುರುವಿನ ವಾಕ್ಯವನ್ನು ಓದಿ ಮುಂದೆ ಜೀವನವನ್ನ, ಇಡೀ ಜೀವನವನ್ನ 24 ಜೀವನ ಸಾಗಿಸಲಿರ್ತಕ್ಕಂಥ ಒಂದು ಉದ್ದೇಶದಿಂದ ಅವರು ಗೃಹಸ್ಥಾಶ್ರಮಗಳಾಗಿದ್ದರೂ ಕೂಡ, ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಂದು ಕೆಲಸದಲ್ಲಿ ಅವರು ಇದ್ದರೂ ಕೂಡ ಸಮಯವನ್ನು ಮಾಡಿಕೊಂಡು ಅದಕ್ಕಾಗಿಯೇ ತಮ್ಮ ಜೀವನವನ್ನ ಒಂದಿಷ್ಟು ಸಮಯವನ್ನು ಮೀಸಲಾಗಿ ಇರಿಸಿ ಅದೊಂದು ಪೂಜೆ, ದೇವ ಪೂಜೆ, ಗುರು ಪೂಜೆ ಅಂತ ತಿಳ್ಕೊಂಡು ಬೆಳಗಿನ ಜಾವ 5 ಗಂಟೆಗೆ ನಮ್ಮೆಲ್ಲರಿಗೂ ಕೂಡ ಮೆಸೇಜ್ ಹಾಕ್ತಾರೆ. ಅದನ್ನು ಓದಿ ನಾವು ಮುಂದೆ ಹೇಳ್ತೇವೆ. ಅಷ್ಟು ಅಂತ ತುಕಾರಾಮ್ ಜಾಧವ್ ಅವರು ಚಂದನಮಟ್ಟಿಯ ಪಕ್ಕದಲ್ಲಿ, ಧಾರವಾಡ ಪಕ್ಕದ ಚಂದನಮಟ್ಟಿ, ನಾನಲ್ಲಿ ಕಾರ್ಯಕ್ಷೇತ್ರ ಅದು, ಅದು ನಮ್ಮ ಧರ್ಮಕ್ಷೇತ್ರ. ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಕಣಕೂರು ಅಂತಕ್ಕಂಥ ಚಿಕ್ಕ ಊರು, ಅಲ್ಲಿ ಒಬ್ಬರು ಸಂತರಾಗಿ ಹೋಗಿದ್ದಾರೆ. ಅಂತಹ ಸಂತರ ಒಂದು ಸಂಪರ್ಕಕ್ಕೆ ಬಂದಿರತಕ್ಕಂಥವರು ಇಡೀ ಊರು ಕಣಕೂರು ಸಂತರು, ಅದರಲ್ಲಿ ಇವರು ಕೂಡ ಒಬ್ಬರು ಸಂತರು, ಮಹಾಸಂತರಾಗಿರ್ತಕ್ಕಂಥ ವಿಶ್ವಸಂತರಾಗಿರ್ತಕ್ಕಂಥ ಸಿದ್ದೇಶ್ವರಪ್ಪ ಅವರ ಸಂಪರ್ಕ ಬಂದ ನಂತರದಲ್ಲಿ ಅವರು ತಮ್ಮ ಜೀವನವನ್ನು ಬದಲಾವಣೆ ಮಾಡಿಕೊಂಡ್ರು. ಇವತ್ತು ಇಲ್ಲಿ ಒಂದು ಇದ್ದಂಗ ಇರುವುದಿಲ್ಲ ಅನ್ನುವಂಥ ಪುಸ್ತಕದ ಶೀರ್ಷಿಕೆ ಹೆಸರು, ಪುಸ್ತಕದ ಹೆಸರು. ಆ ಪುಸ್ತಕದ ಬಿಡುಗಡೆಯಿಂದ ಇವತ್ತಿನ ದಿವಸ ಇಲ್ಲಿ ಮಾಡ್ತಾ ಇದ್ದೇವೆ. ಇಷ್ಟು ಸ್ವಾಗತದ ಜೊತೆಗೆ ಪ್ರಾಸ್ತಾವಿಕವಾಗಿರ್ತಕ್ಕಂಥ ಅವರೆಲ್ಲರ ಪರಿಚಯವನ್ನು ಮಾಡಿಕೊಟ್ಟ ನಂತರದಲ್ಲಿ ಇನ್ನು ಮುಂದೆ ಸಕಲ ಪೂಜ್ಯರಿಗೂ ಗೌರವಾರ್ಪಣೆಯನ್ನ ಸಲ್ಲಿಸಿ ಮುಂದೆ ನಾವು ಕಾರ್ಯಕ್ರಮಕ್ಕೆ ಚಾಲನೆ ಮಾಡೋಣ. ಇವತ್ತು ಪೂಜ್ಯರಾಗಿರ್ತಕ್ಕಂತಹ ಗಿರೀಶಾನಂದ ಮಹಾಸ್ವಾಮಿಗಳವರು ಸಾನ್ನಿಧ್ಯ ವಹಿಸಿದ್ದಾರೆ. ಇವತ್ತಿನ ದಿನ ನಮ್ಮೆಲ್ಲರಿಗೂ ಕೂಡ ಮಹಾಪ್ರಸಾದದ ಸೇವೆಯನ್ನು ಮಾಡಿರ್ತಕ್ಕಂತಹ ಯಲಚಂಗಿ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಆಗಮಿಸಿದ್ದಾರೆ, ಹಿರಿಯರು ಆಗಮಿಸಿದ್ದಾರೆ. ಪ್ರತಿ ವರ್ಷ ಈ ದಿವಸ 24ನೇ ತಾರೀಕಿನ ರಾತ್ರಿ ಸಮಯದಲ್ಲಿ ಎಲ್ಲರಿಗೂ ಕೂಡ ಸುಮಾರು 4 ಕ್ವಿಂಟಲ್ ಬುಂದೆಯನ್ನು ಮಾಡಿಕೊಂಡು ಬಂದು ಎಲ್ಲ ಸದ್ಭಕ್ತರಿಗೂ ಕೂಡ ಅದು ಪ್ರಸಾದ ಹಾಕ್ಬೇಕಂತ ತಿಳ್ಕೊಂಡು ಇಚ್ಛೆ ಪಟ್ಟಿರ್ತಕ್ಕಂಥ ಮೊದಲು ಮಾದ್ಲಿ ಮಾಡಿಸಿದ್ವಿ. ಮಾದ್ಲಿ ಮಾಡೋ ಮಂದಿ ಹೋಗ್ಯಾರ ಅಂತ ತಿಳ್ಕೊಂಡು ಬುಂದೆ ಮಾಡ್ಸಕತ್ತೀವಿ.